ಮದ್ದೂರಿನಲ್ಲಿ ಗಣೇಶ ಮೂರ್ತಿಯ ಮೆರವಣಿಗೆ ವೇಳೆ ಕಲ್ಲು ತೂರಾಟ ನಡೆಸಿರುವ ಅನ್ಯ ಕೋಮಿನ ದುಷ್ಕರ್ಮಿಗಳ ಕೃತ್ಯವನ್ನು ಖಂಡಿಸಿ ಮಳವಳ್ಳಿಯಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಮಳವಳ್ಳಿ ಮಂಡಲ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮಳವಳ್ಳಿ ಮಂಡಲ ಅಧ್ಯಕ್ಷ ಎಂ ಎನ್ ಕೃಷ್ಣ, ರಾಜ್ಯ ಸಮಿತಿ ಸದಸ್ಯ ಮಧು ಗಂಗಾಧರ್, ಮುಖಂಡರಾದ ಅಪ್ಪಾಜಿಗೌಡ, ಕೆಸಿ ನಾಗೇಗೌಡ, ಶಿವಲಿಂಗಸ್ವಾಮಿ ಅವರುಗಳು ಮದ್ದೂರಿನಲ್ಲಿ ಗಣೇಶ ಮೂರ್ತಿಯ ವೇಳೆ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟ ಮಾಡಿರುವ ಮೂಲಕ ಅಟ್ಟಹಾಸ ಮೆರೆದಿದ್ದು, ರಾಜ್ಯದ ಹಲವೆಡೆ ಹಿಂದೂಗಳ ಮೇಲೆ ಇಂತಹ ಹಲ್ಲೆ ದೌರ್ಜನ್ಯ ನಡೆಯುತ್ತಿದ್ದು, ಹಿಂದೂಗಳ ಮೇಲಷ್ಟೇ ಅಲ್ಲದೆ ಮೊನ್ನೆ ಮಳವಳ್ಳಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ವೈದ್ಯರ ಮೇಲೆ ಹಲ್ಲೆ ನಡೆಸಿ ಆಸ್ಪತ್ರೆ ಕಿಟಕಿ ಬಾಗಿಲು ಗಾಜುಗಳನ್ನು ಒಡೆದು ಹಾಕಲಾಗಿದ್ದು, ಇದಕ್ಕೆಲ್ಲ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕು, ಒಂದು ಕೋಮಿನವರ ಓಲೈಕೆ ನೀತಿ ಕಾರಣ ಎಂದು ಕಿಡಿಕಾರಿದರು. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಹಿಂದೂಗಳು ತಮ್ಮ ದೇವರ ಉತ್ಸವ ನಡೆಸಲು ಭಯಪಡುವ ಸ್ಥಿತಿ ನಿರ್ಮಾಣವಾಗಿದ್ದು, ಈ ಬಗ್ಗೆ ಹಿಂದೂಗಳು ಜಾಗೃತರಾಗಬೇಕು ಎಂದು ಕರೆ ನೀಡಿದ ಮುಖಂಡರು, ಕಲ್ಲು ತೂರಿದ ದುಷ್ಕರ್ಮಿಗಳನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಹಾಗೂ ಶಾಂತಿಯುತ ಪ್ರತಿಭಟನೆ ನಡೆಸುತ್ತಿದ್ದ ಮಹಿಳೆಯರು, ವೃದ್ಧರ ಮೇಲೆ ಲಾಠಿ ಚಾರ್ಜ್ ಮಾಡಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಪುರಸಭಾ ಸದಸ್ಯ ರವಿ, ಮುಖಂಡರಾದ Ashok Kumar, H Basavaraju, N K Kumar, Venu, Madesh, Hanumanthu, Nagesh, Mahendra ಮತ್ತಿತರರು ಸೇರಿದಂತೆ ಪಾಲ್ಗೊಂಡಿದ್ದರು.
ಅವರೇ ಮುಸಲ್ಮಾನರು ಅವರೇ. ಒಂದು 6 ದಿವಸದಲ್ಲಿ ಅವರು ಒಂದು ಹಬ್ಬ ಆಚರಿಸಿದಾಗ ಹಿಂದೂಗಳ ಸಹಕಾರ ಕೊಡ ಅದ್ದೂರಿಯಾಗಿ ಮಾಡಿದ್ರು. ಅದೇ ನಮ್ಮ ಗಣಪತಿ ಬಿಡ್ಬೇಕಾದ್ರೆ ಚನ್ನಪಟ್ಟಣದಿಂದ ಗುಂಡುಗಳು ಕರೆಸಿ ಫುಲ್ ಪ್ಲ್ಯಾನ್ ಮಾಡಿ ನಮ್ಮ ಗಣಪತಿ ಬತ್ತಿದಾಗ ಕಲ್ಲು ಹೊಡಿತಾರೆ ಲೆಕ್ಕಲ್ಲಿ ಯಾವ ಥರ ಹಾಕೊಳ್ಳಿ. ಸರ್ಕಾರ ಯಾವ ಮಟ್ಟಕ್ಕಿದೆ, ಸರ್ಕಾರ ಒಂದು ರೂಲ್ಸ್ ಮಾಡುತ್ತೆ. ನಮ್ಮ ದೇಶದಲ್ಲಿ ನಮ್ಮ ಗಣಪತಿ ಕುಂಡಿಸ್ಬೇಕಾದ್ರೆ ಇವ್ರು ಆರ್ಡರ್ ತಗೋಬೇಕು ಗೊಂಡ ನಾಯಕನ ಅಪ್ಪನಂತೆ ಸರ್ಕಾರದ. ಸರ್ಕಾರ ಯಾವ ಮಟ್ಟಕ್ಕದೆ? ಸಿದ್ದರಾಮಯ್ಯನಿಗೆ ಮಾನ ಮರ್ಯಾದೆ ಏನು ಇಲ್ಲ. ಯಾಕೆ ನಮ್ಮ ಹಿಂದೂ ಅಲ್ಲ ಅವನು. ಯಾಕೆ ಅಂದ್ರೆ ಅವನು ನಿಜವಾಗ್ಲೂ ಮುಖ್ಯಮಂತ್ರಿಯಾಗಿ ಒಬ್ಬ SP ಏಕವಚನ ಮಾತಾಡುವಂಥ ಒಬ್ಬ ನಮ್ಮ ರಾಜ್ಯದ ಮುಖ್ಯಮಂತ್ರಿ. ದುರ್ದೈವ ನಮ್ಮದು. ಇವತ್ತು ಮದ್ದೂರಲ್ಲಿ ಹತ್ತಿ ಉರಿತಾದ ಮದ್ದೂರಲ್ಲಿ ಅವ್ರೇನು ಯಾರು BJP ಕಾರ್ಯಕರ್ತರೇ ಅಲ್ಲ, ಹಿಂದೂ ಪರ ಸಂಘಟನೆ ಹಿಂದೂಗಳು ಎಲ್ಲ ಪಕ್ಷದಲ್ಲೂ ಅವರೇ, ಕಾಂಗ್ರೆಸ್ನಲ್ಲೂ ಕೆಲವರು ಹಿಂದೂ ಪರ ಹೋರಾಟ ಮಾಡೋವ್ರೆ. ಇವತ್ತು ನಮ್ಮ ದೇಶದಲ್ಲಿ ನಾವು ನಮ್ಮ ದೇವರು ಗಣಪತಿ, ಜಗತ್ತಿನಲ್ಲಿ ಮೂಲ ವಿಘ್ನೇಶ್ವರ ಅಂದ್ರೆ ಗಣಪತಿ ಶ್ರೇಷ್ಠವಾದ ಸ್ಥಾನಮಾನ ಕೊಟ್ಟರು ನಮ್ಮ ಹಿಂದೂಗಳು. ಇವತ್ತು ಆ ಗಣಪತಿ ಮೆರವಣಿಗೆ ಮಾಡಿದ್ರೆ ಕಲ್ಲು ಹೊಡಿದು ನೋಡಿ ದುರ್ದೈವ ಹೆಂಗಿದೆ ಅಂತ. ಅದೇ ಮುಸಲ್ಮಾನರು ನಮ್ಮ ಬೀದಿಗಳಲ್ಲಿ ಅವ್ರು ಏನಾರ ಮಾಡಿದ್ರೆ ನಾವು ಸಹಕಾರ ಕೊಡ್ತೀವಿ, ಗಂಧ ಕಡ್ಡಿ ಹಚ್ತೀವಿ, ಕರ್ಪೂರ ಕೊಡ್ತೀವಿ, ಅವ್ರ ಜಯಕಾರ ಹಾಕ್ತೀವಿ. ಇವತ್ತು ಅದೇ ನಮ್ಮ ಹಿಂದೂ ದೇವರು ಗಣಪತಿ ಯಾವಾಗಲೇ ಆಗಲಿ ಗಣಪತಿ ದೇವ್ರು ಬಂತು ಅಂದ ತಕ್ಷಣ ಕಲ್ಲು ಹೊಡಿದು ಗಲಾಟೆ ಎಬ್ಬಿಸೋದು ಉದ್ದೇಶ ಏನಿರ್ಬೋದು ಇವರು ಓಲೆ ಇದಕ್ಕೆ.
ನಮ್ಮ ಪಕ್ಕದ ತಾಲೂಕಿನಾದ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ, ನಮ್ಮ ಹಿಂದೂ ದೇವರಾದ ಗಣೇಶನ ವಿಸರ್ಜನೆ ವೇಳೆ ಅತಿ ಅಹಿತಕರ ಘಟನೆ ನಡೆದಿದೆ. ಮುಸಲ್ಮಾನರು ತಮ್ಮ ಮಸೀದಿಯಿಂದ ಕಲ್ಲನ್ನು ಪೂರ್ಣ ಏನು ಬದಲಾಗಿ ಎಲ್ಲ ಜೋಡಿಸ್ಕೊಂಡು ಅದನ್ನ ಏನು ಪ್ಲಾನ್ ಮಾಡಿ ಇದನ್ನು ಮಾಡ್ತಕ್ಕಂಥದ್ದು ಈ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಇಡೀ ಇಂಡಿಯಾದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಯಾವ ಯಾವ ಹಿಂದೂಗಳಿದ್ದಾರೆ, ಎಲ್ಲ ಹಿಂದೂಗಳು ಎಚ್ಚೆತ್ಕೋಬೇಕಾಗಿದೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ನಾವು ಭಾರತದಲ್ಲಿ ಹುಟ್ಟಿ ಹಿಂದೂಗಳಾಗಿದ್ದು ಹಿಂದೂ ದೇಶದಲ್ಲಿ ನಾವು ನಮ್ಮ ಒಂದು ಆರಾಧ್ಯ ದೈವಗಳನ್ನ ಪೂಜಿಸೋಕ್ಕಾಗ್ತಾ ಇಲ್ಲ, ನಾವು ಮೆರವಣಿಗೆ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಮೆರವಣಿಗೆಗೆ ಪರ್ಮಿಷನ್ ತಗೋಬೇಕು, ಪ್ರತಿಯೊಂದಕ್ಕೂ ಒಂದು ಪರ್ಮಿಷನ್ ತಗೊಂಡು ಮಾಡಬೇಕು ಅಂತ ಹೇಳಿದ್ರೆ ನಾವು ಇಂಡಿಯಾದಲ್ಲಿದ್ದೀವೋ ಇಲ್ಲ ಪಾಕಿಸ್ತಾನದಿದ್ದೀವೋ ಅಂತ ನಮಗೆ ಒಂದು ಭಯ ಉದ್ಭವ ಆಗ್ತಿದೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಹಿಂದೂಗಳು ನಮ್ಮ ರಾಷ್ಟ್ರದಲ್ಲಿ ಬದುಕೋದು ಹೆಂಗೆ? ನಾವು ಈಗಲಾದ್ರೂ ನಮ್ಮ ಹಿಂದೂಗಳು ಎಚ್ಚೆತ್ಕೋಬೇಕು. ಅದು ಒಂದು ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಇಂಟೆಲಿಜೆಂಟ್ ರಿಪೋರ್ಟ್ ತಗೊಳ್ದೇನೆ ಒಂದು ಪ್ರೀ ಪ್ಲಾನ್ ಇಂದನೇ ಅವರು ಪೊಲೀಸರು ಒಂದು ರಕ್ಷಣೆ ಕೊಟ್ಟಿಲ್ಲ. ಇವತ್ತು ಮದ್ದೂರಲ್ಲಿ ರಕ್ಷಣೆ ಯಾಕೆ ಇಂಟೆಲಿಜೆಂಟ್ ರಿಪೋರ್ಟ್ ತಗೊಳಕ್ ಆಗ್ತಿರ್ಲಿಲ್ಲ ಅವ್ರಿಗೆ? ಸರ್ಕಾರ ಇತ್ತಲ್ಲ. ಇದು ಏನು ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ, ಇದು ಬೇರೆ ನಾಗಮಂಗಲ ನಡೀತು, ಎಲ್ಲ ನಡೀತು, ಇದು ಪ್ರೀ ಪ್ಲಾನ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದಾರೆ ಅಂತ ಇದೆ. ಅವ್ರ ಹೇಳಿಕೆಗೆ ನಾವು ನಗ್ಬೇಕು ಅನಿಸ್ತಾ ಇದೆ. ಇದು ಯಾರು ಮಾಡಿರೋ ಕೃತ್ಯ? ಇದು ನಮ್ಮ ಹಿಂದೂಗಳು ಮಾಡಿರೋ, ಹಿಂದೂಗಳ ಮೇಲೆ ಒಂದು ದೌರ್ಜನ್ಯ ನಡೀತಾ ಇದೆ. ಸರ್ಕಾರ ಕಣ್ಮುಚ್ಚ್ ಕೂತಿದೆ. ಎಲ್ಲೇ ಅದು ಯಾವುದೇ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ನಮ್ಮ ಹಿಂದೂಗಳು ಎಲ್ಲ ಹೋರಾಟಕ್ಕೆ ನಿಂತ್ಕೋಬೇಕಾಗಿದೆ. ನಾವು ಭಾರತ ದೇಶದಲ್ಲಿ ಇದ್ದು ಕೂಡ, ಹಿಂದೂ ರಾಷ್ಟ್ರದಲ್ಲಿ ಇದ್ದು ಕೂಡ ನಾವು ಹಿಂದುತ್ವಕ್ಕಾಗಿ ಹೋರಾಡೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಹಿಂಗಾಗ್ಬಾರ್ದು. ನಾವು ಹಿಂದೂಗಳೆಲ್ಲ ಇದೇ ತರ ನಾವು ಸಹಾನುಭೂತಿಯಿಂದ ಹೋಗ್ತಾ ಇದ್ರೆ ನಮ್ಮ ಮುಂದಿನ.
ಹೋಗ್ತಾನೆ ಸರ್ಕಾರಕ್ಕೆ ಗೊತ್ತಾನೆ ಗಣೇಶ ಹಬ್ಬ ಆಡೋಕೆ ನಾಮ ಹಿಂಗಾಗದು ಮುನ್ನೆಚ್ಚರಿಕೆಯಾಗಿ ಯಾಕೆ ಪೊಲೀಸ್ ಹಾಕ್ತಿಲ್ಲ ಅಲ್ಲಿ? ನಾಗಮಾಲಿ ಏನಿದಕ್ಕೆ ಯಾಕೆ ಪೊಲೀಸ್ ಹಾಕ್ತಿಲ್ಲ ಅಲ್ಲಿಗೆ? ಗಣೇಶ್ ಬಿಡೋ ಜೊತೆಲೆ ಯಾಕೆ ಹೋಗಿಲ್ಲ ಇವರು? ಉದ್ದೇಶ ಏನಿತ್ತು ಇವರು? ಇವಾಗ ಲಾಠಿ ಚಾರ್ಜ್ ಮಾಡಿಸ್ತಾರಲ್ಲ, ಯಾಕೆ, ಏನು ಉದ್ದೇಶ ಅಂತ ಲಾಠಿ ಚಾರ್ಜ್ ಮಾಡಿದ್ರು? ಲಾಠಿ ಚಾರ್ಜ್ ಯಾವ ಉದ್ದೇಶಕ್ಕೆ ಮಾಡಿದ್ರು? ಹೋಗ್ಲಿ, ಲಾಠಿ ಚಾರ್ಜ್ ಅವ್ರಿಗೆ ಮಾಡಿದ್ರು, ಲಾಠಿ ಚಾರ್ಜ್ ಮಾಡಿದ್ರು ಬಡೀರೋ ಒಂದು ಗೇಟ. ಅದು ಬಿಟ್ಟು ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ ಹಾಕೊಂಡು ಕೋಮು ಗಲಭೆ ಬೀಸ್ಕೊಂತವ್ರೆ ನೋಡಿ. ನಮ್ಮ ದೇಶದಲ್ಲಿ ನೂರಾರು ಸರ್ಕಾರವೇ, ಒಂದು ಹಿಂದೂ ಮುಸ್ಲಿಂ ಗಲಾಟೆ ಇಲ್ಲ. ಈ ಕಾಂಗ್ರೆಸ್ ಬಂತು ಅಂದರೆ ಹಿಂದೂ ಮುಸ್ಲಿಂ ಗಲಾಟೆ ಎತ್ತು ಕಟ್ಟುದು. ಇಡೀ ಮುಸಲ್ಮಾನ್ ಜನಾಂಗದವರೆಲ್ಲ ಕೆಟ್ಟವ್ರೇನಲ್ಲ, ಅವ ಯಾರೋ ಕಿಡಿಗಳು, ಆ ಎರಡು ಕಿಡಿಗಳಿಂದ ಇವತ್ತು ನಮ್ಮ ದೇಶದಲ್ಲೇ ಗಲಭೆ ಎಬ್ಬಿಸ್ತವ್ರೆ. ಇದು ಸರ್ಕಾರ ಶೋಭೆ ತರುವಂಥದ್ದಲ್ಲ. ನಾವೆಲ್ಲ ಒಂದು ತಾಯಿ ಮಕ್ಕಳಂಗೆ ಬರ್ತಾ ಇರ್ಬೋದು. ನಾವು ಭಾರತ ಹಿಂದೂಗಳು, ಒಬ್ಬ ಈ ಮುಸಲ್ಮಾನ್ ರಾಷ್ಟ್ರಪತಿ ಮಾಡಿದಂಥ ಜನ ನಾವು. ಕಲಾಂ, ಅಬ್ದುಲ್ ಕಲಾಂನವರ ರಾಷ್ಟ್ರಪತಿ ಮಾಡಿದವ್ರು ನಾವು. ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಇದ್ದೀವಿ ನಾವು. ಆದರೆ ಕಾಂಗ್ರೆಸ್ ಹೇಳ್ತಾರೆ ಮುಸಲ್ಮಾನರೇ ಬೇರೆ ಹಿಂದೂಗಳೇ ಬೇರೆ ಅಂತಾರೆ. ಇಂಥ ಸರ್ಕಾರ ಬಂದರೆ ದೇಶ ಏನಾಯ್ತು ಅಂತ ಆಲೋಚನೆ ಮಾಡಬೇಕು ಅಂತೇಳಿ ನನಗೆ ಮಾತ್ರ ಅವಕಾಶ ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.